Hi all, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ? ನಾನು ವೀಣಾ, ನಾನು ಆಸ್ಟ್ರೇಲಿಯಿಂದ ವ್ಲಾಗ್ನ ಮಾಡ್ತಾ ಇರೋದು. ಎಸ್, ಸುಮಾರು ದಿನ ಆಯಿತು ನಾನು ವ್ಲಾಗ್ನ ಮಾಡಿ, ದಿನಗಳ ಅನ್ನೋದಕ್ಕಿಂತ ತಿಂಗಳುಗಳೇ ಆಯಿತು. ಸಡನ್ನಾಗಿ ನಾನು ಗ್ಯಾಪ್ ಕೊಟ್ಟೆ, ಏನಕ್ಕೆ ಅಂತ ನಿಮಗೆ ಈ ವಿಡಿಯೋದಲ್ಲೇ ಗೊತ್ತಾಗುತ್ತೆ. ಐಫೋನ್ ತೊಗೊಳ್ಳೋದು ತೊಗೊಂಡೆ, ಇನ್ನೇನು ಬ್ಯಾಕ್ ಟು ಬ್ಯಾಕ್ ಚೆನ್ನಾಗಿ ವೀಡಿಯೋಸ್ ಹಾಕೋಣ ಅಂತ ಅಂದ್ಕೊಂಡೆ. But unfortunately, it's not unfortunate, it's fortunate ಅಂತಲೇ ಹೇಳ್ಬೋದು. ಇವತ್ತಿಂದ ನಾನು ಆಫೀಸಿಗೆ ಜಾಯ್ನ್ ಆಗ್ತಾಯಿದ್ದೀನಿ. ಅಂದರೆ it's almost three months back video ಇದು. ನಾನು ಆಫೀಸಿಗೆ ಮತ್ತೆ ಜಾಯ್ನ್ ಆಗಿದ್ದರಿಂದ ನನಗೆ ಅಷ್ಟೊಂದು ಟೈಮ್ ಸಾಲಿಲ್ಲ ವೀಡಿಯೋಸ್ ಮಾಡೋದಕ್ಕೆ. And I don't know why videos ಮಾಡಬೇಕು ಅಂತ ಕೂಡ ನನಗೆ ಅನ್ನಿಸ್ಲಿಲ್ಲ. ನನಗೆ somewhat I lost the interest ಅಂತಲೇ ಹೇಳ್ಬೋದು ಮಧ್ಯದಲ್ಲಿ. ಆ್ಯಂಡ್ ಇವಾಗ ಮತ್ತೆ ಏನಕ್ಕೆ ವಿಡಿಯೋ ಮಾಡ್ತಿದ್ದೀನಿ ನನಗೂ ಗೊತ್ತಿಲ್ಲ. ಯಾರಿಗೆ ಅಡ್ರೆಸ್ ಮಾಡ್ತಾಯಿದ್ದೀನಿ, ಹಾಯ್ ಆಲ್ ಅಂತ ಹೇಳ್ತೀನಿ, ಆ್ಯಂಡ್ ಯಾರಿಗೋಸ್ಕರ ಈ ವೀಡಿಯೋಸ್ ಮಾಡ್ತಾಯಿದ್ದೀನಿ ಅಂತ ನನಗೆ ಒಂಥರ ಒಂದು ಕ್ವಶನ್ ಏನೋ ರೈಸ್ ಆಯಿತು. ಸೊ let's stop ಅಂತ ಹೇಳಿಬಿಟ್ಟು ನಾನು ಹಾಗೆ ಮಧ್ಯದಲ್ಲಿ ಸ್ಟಾಪ್ ಮಾಡಿದೆ. ಆ್ಯಂಡ್ ಇವತ್ತು ನಿನ್ನೆನ ಅನಿಸುತ್ತೆ, ಒಂದು ಹೊಸ ಯೂಟ್ಯೂಬಿಂದ ಅಪ್ಡೇಟ್ ಕೇಳಿದೆ. I felt really motivated ಅಂತಲೇ ಹೇಳ್ಬೋದು. ಏನು ಅಂತ ಹೇಳಿದ್ರೆ, ಯೂಟ್ಯೂಬಿಂದ ಹೊಸ ಪಾಲಿಸಿ ಬಂದಿದೆ. ಅಂಟಿಲ್ ಅನ್ಲೆಸ್ ನಾವು ನಮ್ಮ ಸ್ವಂತ ಏನು ವೀಡಿಯೋಸ್ ಮಾಡ್ತೀವಿ, ಓನ್ ಕ್ರಿಯೇಷನ್ಸ್, ಸ್ಪೆಷಲಿ ನಮ್ಮ ವಾಯ್ಸಿಂದ ಕ್ರಿಯೇಟ್ ಮಾಡ್ತೀವಲ್ಲ, ಅದು ಮಾತ್ರ ಮಾನಿಟೈಸ್ ಆಗುತ್ತೆ. ಆ್ಯಂಡ್ ಮಿಕ್ಕಿದ ಯಾವುದೇ ರೀತಿಯಾದಂಥ ಲೆಸ್ ಎಫರ್ಟ್ ಇರೋವಂಥದ್ದು ಮತ್ತು ಎ ಐ ಕ್ರಿಯೇಟ್ ಆಗಿರೋವಂಥದ್ದು ಅಂಥ ವೀಡಿಯೋಸ್ಗೆಲ್ಲದಕ್ಕೂ ಏನು ಮಾನಿಟೈಸ್ ಆಗಲ್ಲ ಅಂದ ತಕ್ಷಣ, so somewhere I felt okay, ಎಫರ್ಟ್ಗೆ ಇನ್ನೂ ಬೆಲೆ ಇದೆ ಅಂತ ಹೇಳ್ಬಿಟ್ಟು ಹೇಳಿದಾಗೆ somewhat I got motivated and ಮತ್ತು ಇವಾಗ ವೀಡಿಯೋಸ್ ಮಾಡೋಣ ಅಂತ ನಾನು ಮಾಡ್ತಾಯಿದ್ದೀನಿ. ಆ್ಯಂಡ್ ಎಸ್, ಬನ್ನಿ, ಇವತ್ತು ಬೆಳಗ್ಗೆ ಬೇಗ ಎದ್ದು ಸ್ವಲ್ಪ ಬ್ರೇಕ್ಫಾಸ್ಟೆಲ್ಲ ರೆಡಿ ಮಾಡ್ತಾಯಿದ್ದೆ. ಈ ಥರ ಏನು ಆಲೂಗಡ್ಡೆ ಎಲ್ಲ ಒಂದು ಸಲ ಬೇಯಿಸಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಈ ಥರ ಬೇಯಿಸಿಟ್ಕೊಂಡ್ರೆ ಪರಾಟಾಸ್ ಆಗಿರ್ಬೋದು ಅಥವಾ ಈ ಥರ ಸ್ಯಾಂಡ್ವಿಚಸ್ ಆಗಿರ್ಬೋದು, ಈಸಿಯಾಗಿ ಬೇಗ ಮಾಡ್ಕೋಬೋದು. ಹಾಗಾಗಿ ನಾನು ಜಾಸ್ತಿನೇ ಆಲೂಗಡ್ಡೆ ಒಂದೇ ಟೈಮಲ್ಲಿ, ಆ್ಯಂಡ್ ಎನರ್ಜಿ ಕೂಡ ಸೇವ್ ಆಗುತ್ತೆ, it's good, ಕ್ವಿಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮಿಕ್ಸ್ ಮಾಡಿ, ಸಾರಿ, ಬೇಯಿಸಿಟ್ಟು ಇಟ್ಟಿರ್ತೀನಿ. ಇವಾಗ ಅದನ್ನು ಸ್ವಲ್ಪ ನೋಡ್ಬೋದು, ಎರಡು ಥರ ಮಸಾಲಾನ ಮಿಕ್ಸ್ ಮಾಡ್ತಾಯಿದ್ದೀನಿ. ಒನ್ is very ಸಪ್ಪೆ ಸಪ್ಪೆ, ಒನ್ is with spices. ಒಂದು ಸಿಯುಗೆ, ಒಂದು ಅತುಲ್ಗೆ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಎಸ್, ಇವತ್ತು ಆಫೀಸ್ಗೆ ಏನೋ ಮಧ್ಯಾಹ್ನ ಹೋಗಬೇಕಾಗಿದೆ ನನಗೆ. ಹಾಗಾಗಿ ಬೆಳಗ್ಗೆ ಇನ್ನೂ ಸ್ವಲ್ಪ ನಂಗೆ ಟೈಮ್ ಇದ್ದಿದ್ದರಿಂದ ಆರಾಮಾಗಿ ಬ್ರೇಕ್ಫಾಸ್ಟೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲ ಅಂದ್ರೂ ಇದೆಲ್ಲನೂ ಆರಾಮಾಗಿ ಏನು ಮಾಡ್ಬೋದು ಈ ಥರದ್ದೆಲ್ಲ. ಬಟ್ ಪರಾಟ ಗಿರಾಟಗಳೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋದಿಲ್ಲ ಆಫೀಸ್ಗೆ ಹೋಗೋ ದಿನಗಳಲ್ಲಿ. ಈಗಲೂ ಅಷ್ಟೇ, ಇಲ್ಲಿ ಆಸ್ಟ್ರೇಲಿಯಾದಲ್ಲಿ ನಮಗೆ ಇನ್ನೂ ಫಿಫ್ಟಿ ಪರ್ಸೆಂಟ್ ಏನು work from office, work from home ಎಲ್ಲ ಇದೆ. ಇಂಡಿಯಾದಲ್ಲಿ ಅನ್ಫಾರ್ಚುನೇಟ್ಲಿ ಇಲ್ಲ. ಇಂಡಿಯಾದಲ್ಲಿ ಎಲ್ಲರೂ ಐದೈದು ದಿನ ಓಡ್ತಾ ಇದ್ದಾರೆ, ಹೋಗಲೇಬೇಕು. ಆ್ಯಂಡ್ ಅಫ್ಕೋರ್ಸ್ ಈವನ್ ಟೈಮಿಂಗ್ಸ್ ಕೂಡ ಅಲ್ಲಿ ಕೌಂಟ್ ಮಾಡ್ತಾರೆ ಅಂತ ಕೇಳ್ಪಟ್ಟೆ. ಇವಾಗ ನೈನ್ ಅವರ್ಸ್, ಏಯ್ಟ್ ಅವರ್ಸ್ ಎಲ್ಲ ಆಫೀಸಲ್ಲಿ ಇರಬೇಕು ಅಂತ. We are lucky enough, ಪರವಾಗಿಲ್ಲ, ಇಲ್ಲಿ ಸ್ವಲ್ಪ ವರ್ಕ್ ಫ್ರಮ್ ಹೋಮ್ ಎಲ್ಲ ಇನ್ನೂ ಇದೆ. ಆ್ಯಂಡ್ ಇನ್ನೂ ಏನು ಹೇಳಬೇಕು ಅಂತ ಹೇಳಿದ್ರೆ, ಇನ್ನು ಜಾಬ್ ಬಗ್ಗೆ ತುಂಬ ಜನ ಕೇಳ್ತೀರಾ.
ಹೆಂಗೆ ಸಿಕ್ತು, ಏನು ಸಿಕ್ತು ಅಂತ ನಾನು ಆಲ್ರೆಡಿ ಸುಮಾರು ಸಲ ಹೇಳಿದ್ದೆ. It's still ನಮ್ಮದು ಏನು ಇಂಡಿಯಾದಲ್ಲಿ ವರ್ಕ್ ಮಾಡ್ತಿದ್ವಲ್ಲ ಅದೇ I T ಕಂಪ್ನಿನಲ್ಲೇ ಇವಾಗಲೂ ಅಷ್ಟೇ. ನಾನು ಇವಾಗ ಮತ್ತೆ ರೀಜಾಯ್ನ್ ಆಗ್ತಾ ಇರೋದು ಸೇಮ್ ಲಾಸ್ಟ್ ಒನ್ ಇಯರ್ ಏನು ವರ್ಕ್ ಮಾಡಿದ್ನಲ್ಲ ಅದೇನೇ. ಅದು ಏನು ಪ್ರೋಗ್ರಾಮ್ ಮುಗ್ದಿತ್ತು, that was just one year program ಅಥವಾ ಒನ್ ಇಯರ್ ಪ್ರಾಜೆಕ್ಟ್ ಥರ ಇತ್ತು. ಪ್ರಾಜೆಕ್ಟ್ ಮುಗೀತು ಆ್ಯಂಡ್ ಮಧ್ಯದಲ್ಲಿ ಗ್ಯಾಪ್ ಆಯಿತು. ಬೇರೆ ಕಡೆ ನಂಗೆ ಸಿಕ್ಕಿದ್ರೆ ಬೇರೆ ಬೇರೆ ಕಡೆ ಹೋಗ್ಬಿಡ್ಬೋದಿತ್ತು. ಬಟ್ ನಾನು ಕೂಡ ತುಂಬಾ ಲೇಸಿ ಆದೆ. ತುಂಬ ಪ್ರೊಆಕ್ಟಿವ್ ಆಗಿ ನಾನೇನು ಪ್ರಾಜೆಕ್ಟ್ನ ಹುಡುಕಿರಲಿಲ್ಲ. ಇನ್ಫ್ಯಾಕ್ಟ್ ಹೊರಗಡೆ ಕೂಡ ನಾನು ಟ್ರೈ ಮಾಡಿರಲಿಲ್ಲ. ಸುಮಾರು ಜನ ಹೇಳಿದ್ರು you have a experience, ಹೊರಗಡೆ ಟ್ರೈ ಮಾಡಿ ಅಂತ ಹೇಳ್ಬಿಟ್ಟು. ನನಗೆ ಈಗ ಸದ್ಯಕ್ಕೆ ಕಂಪನಿ ಚೇಂಜ್ ಮಾಡುವಂಥ ಯಾವುದೇ ಐಡಿಯಾ ಆಗಲಿ ಏನೂ ಪ್ಲ್ಯಾನ್ಸ್ ಆಗಿ ಇರಲಿಲ್ಲ. And specially I wanted to take a break. Money is not all about. Definitely ನನಗೆ ಸ್ವಲ್ಪ ಬ್ರೇಕ್ ಬೇಕಿತ್ತು. ಹಾಗಾಗಿ ನಾನು ಅಷ್ಟೊಂದು ಸೀರಿಯಸ್ ಆಗಿ ನಾನೇನು ಟ್ರೈ ಮಾಡಿರಲಿಲ್ಲ. ಆ್ಯಂಡ್ ಈವನ್ ಸಣ್ಣ ಪುಟ್ಟ ಜಾಬ್ ಕೂಡ ಅಷ್ಟೇ ಹೊರಗಡೆ ಸಿಕ್ಕೋದು ಅಷ್ಟು ಈಸಿ ಇಲ್ಲ ಇಲ್ಲಿ. ಅದರಲ್ಲೂ I T ಕೆಲಸ ಅಂತೂ ತುಂಬ ತುಂಬಾ ಕಷ್ಟ. ಇನ್ ಈ ಒಂದು ನಿಮಗೆ ಎಷ್ಟೇ ಎಕ್ಸ್ಪೀರಿಯೆನ್ಸ್ ಇದ್ರೂ ತುಂಬಾ ಕಷ್ಟ. ಆ್ಯಂಡ್ ಇಲ್ಲಿನ ಎಕ್ಸ್ಪೀರಿಯೆನ್ಸ್ ಇತ್ತು ಅಂತ ಹೇಳಿದ್ರೆ ಸ್ವಲ್ಪ ಪ್ಲಸ್ ಪಾಯಿಂಟ್ ಆ್ಯಂಡ್ ಒಂದು ಕನ್ಸಿಡರ್ ಆಗುತ್ತೆ. ಬಟ್ ಅಫ್ಕೋರ್ಸ್ ನಾನು ಒನ್ ಇಯರ್ ಟೈಮ್ ಸ್ಪೆಂಡ್ ಮಾಡಿದ್ರೂ ನಾನೇನು ಹೊರಗಡೆ ಟ್ರೈ ಮಾಡಲಿಲ್ಲ, because I just wanted to take a break. ಸಣ್ಣ ಪುಟ್ಟ ಕೆಲಸನೂ ಅಷ್ಟೇ ನಾನು ಹೇಳ್ದಾಗೆ ಅಷ್ಟು ಈಸಿ ಇಲ್ಲ. ಎಷ್ಟೊಂದು ಜನ ಟ್ಯಾಲೆಂಟೆಡ್ ಇರುವಂಥವ್ರು, I ಟಿನಲ್ಲಿ ವರ್ಕ್ ಮಾಡಿರುವಂಥವ್ರು, ಎಕ್ಸ್ಪೀರಿಯನ್ಸ್ ಇರುವಂಥವ್ರು ಕೂಡ ಇಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ತಾರೆ. ಮಾಡಬಾರ್ದು ಅಂತ ಏನಿಲ್ಲ ನನಗೆ. I have no issues at all ಸಣ್ಣ ಪುಟ್ಟ ಕೆಲಸ ಅಂತ ಹೇಳಿದ್ರೆ. ಫಾರ್ ಎಕ್ಸಾಂಪಲ್ ಲೈಕ್ ಏನೋ ಸ್ಟೋರ್ಸಲ್ಲೆಲ್ಲ ಕೆಲಸ ಮಾಡ್ತಾರೆ ಆ್ಯಂಡ್ ನಾರ್ಮಲ್ ಸೂಪರ್ ಮಾರ್ಕೆಟ್ಸ್ ಆಗಿರ್ಬೋದು, ರೆಸ್ಟೋರೆಂಟ್ಸ್ ಆಗಿರ್ಬೋದು, ಎಲ್ಲ ಕಡೆ ಕೆಲಸ ಮಾಡ್ತಾರೆ. ಇನ್ಫ್ಯಾಕ್ಟ್ ನಾನು ಮಧ್ಯದಲ್ಲಿ ನಾನು I had a plan ಯಾವ ಥರ ಅಂತ ಹೇಳಿದ್ರೆ, ಲೈಕ್ ಈ ಕಾಫಿ ಶಾಪ್ಸ್ದೆಲ್ಲ ಕಾಫಿ ಕಲ್ತ್ಕೋಬೇಕು ಆ್ಯಂಡ್ ಇಲ್ಲಿನ ಏನೋ ಇಟಾಲಿಯನ್ ರೆಸ್ಟೋರೆಂಟ್ಸಲ್ಲಿ ಇಟಾಲಿಯನ್ ಫುಡ್ಗಳು ಕಲ್ತ್ಕೋಬೇಕು, ಆ ಥರದ್ದೆಲ್ಲ ಏನೇನೋ ಅಂದ್ಕೊಳ್ತಾ ಇದ್ದೆ. So many things like cocktail ಮಾಡೋದು, ಮಾಕ್ಟೆಲ್ ಮಾಡೋದು ಆ್ಯಂಡ್ ಈವನ್ ಸ್ಟೋರ್ಸಲ್ಲಿ ಸ್ಪೆಷಲಿ ಏನೋ ಡಿಸೈನರ್ ಸ್ಟೋರ್ಸ್ ಆಗಿರ್ಬೋದು, ಬಟ್ಟೆಗಳ ಸ್ಟೋರ್ಸ್ ಆಗಿರ್ಬೋದು, ಆ ಥರದ್ದೆಲ್ಲ ಎಲ್ಲ ಎಕ್ಸ್ಪೀರಿಯನ್ಸ್ ತೊಗೋಬೇಕು ಅನ್ನೋ ಥರ ಏನೇನೋ ಇಮ್ಯಾಜಿನ್ ಮಾಡ್ಕೊಳ್ತಾ ಇದ್ದೆ. ಬಟ್ ಸ್ಟಿಲ್ ನಾನೇನು ಟ್ರೈ ಮಾಡಿರಲಿಲ್ಲ. ಫಾರ್ಚುನೇಟ್ಲಿ ನನಗೆ ನಾನು ಮಾಡಿರುವಂಥ ಕೆಲಸನೇ ವಾಪಸ್ I ಟಿನಲ್ಲೇ ನನಗೆ ವಾಪಸ್ ಕರೆದಾಗ ಇಟ್ಸ್ ಏನೋ we were very happy and join somehow ಆದೆ. ಬಟ್ ಅಗೇನ್ ಎಷ್ಟೊಂದು ಜನ ತುಂಬ ಬರೋದಕ್ಕೂ ಟ್ರೈ ಮಾಡ್ತಿರ್ತಾರೆ, ಏನೋ ಪ್ಲ್ಯಾನ್ ಮಾಡ್ಕೊಳ್ತಿರ್ತಾರೆ. ಸ್ಪೆಷಲಿ ಡಿಪೆಂಡೆಂಟ್ ಆಗಿ ಬರೋರಿಗೆ ಒಂದು ಒಂದು ಅಪರ್ಚುನಿ ಒಂದು ಒಳ್ಳೆ ಅಪರ್ಚುನಿಟಿ ಅಂತಲೇ ಹೇಳ್ಬೋದು. Because ಯಾವುದೇ ಕೆಲಸ ಮಾಡೋಕ್ಕೂ ಎಕ್ಸ್ಪ್ಲೋರ್ ಮಾಡೋಕ್ಕೆ ಒಂದು ಅಪರ್ಚುನಿಟಿ ಇರುತ್ತೆ. ಅಂದರೆ ಮಾಡ್ಬೋದು, ಏನು ಬೇಕಾದರೂ ಮಾಡ್ಬೋದು. ಆ್ಯಂಡ್ ಇಲ್ಲಿ ಎರಡೆರಡು ಮೂರು ಮೂರು ಜಾಬ್ಗಳು ಮಾಡೋದು ಕೂಡ ವೆರಿ ಲೀಗಲ್. ಏನು ಬೂನ್ ಮೂನ್ ಲೈಟಿಂಗ್ ಅಂತ ಎಲ್ಲ ಕನ್ಸಿಡರ್ ಏನೂ ಮಾಡಲ್ಲ. ಬಟ್ ಇಂಡಿಯಾದಲ್ಲಿ ಅದು ಇಲ್ಲೀಗಲ್ ಆಗುತ್ತೆ ಎರಡೆರಡು ಕಡೆ ಕೆಲಸ ಮಾಡೋದು. ಬಟ್ ಇಲ್ಲಿ ಏನು ಅಂದರೆ ನಾವು ಬಂದಿರೋದು ವೀಸಾ ಮೇಲಾಗಿರೋದ್ರಿಂದ ನಮಗೆ ಆ ಅಪರ್ಚುನಿಟಿ ಇರೋದಿಲ್ಲ ಅಷ್ಟು. ಬಟ್ ಇಲ್ಲಿರೋವಂಥ ಪರ್ಸ್ನಲ್ ಪರ್ಮನೆಂಟ್ ರೆಸಿಡೆಂಟ್ಸ್ ಆಗಿರ್ಬೋದು ಅಥವಾ ಸಿಟಿಸನ್ಸ್ಗೆಲ್ಲನೂ ನಾಲ್ಕು ಜನದ ಮಕ್ಕಳ ಮೇಲೆ ಇತ್ತು ಅಂತ ಹೇಳಿದ್ರೆ ಲೀಗಲಾಗಿ ಅವ್ರು ಎರಡೆರಡು ಕಡೆ ಜಾಬ್ನ ಮಾಡ್ಬೋದು, ಆ ಥರದ್ದೆಲ್ಲ ಇರುತ್ತೆ. ಆ್ಯಂಡ್ ಯಾ ಬಟ್ ಏನು ಹೇಳ್ತಾರೆ, ಕೆಲಸ ಇಲ್ಲಿ ಯಾವುದು ಸಣ್ಣದು ದೊಡ್ಡದು ಅಂತ ಇರೋದಿಲ್ಲ. ಎಷ್ಟೊಂದು ಜನ ಅದೇ ಯಾರ್ಯಾರೆಲ್ಲ ಬರಬೇಕು ಅಂತ ಟ್ರೈ ಮಾಡ್ತಿರ್ತೀರೋ, you should be ready for everything.
ತಿನ್ನು ಬೇಗ ಬೇಗ.
ಸಣ್ಣ ಪುಟ್ಟ ಕೆಲಸ ಆದರೂ ಪರವಾಗಿಲ್ಲ, ನಾನು ಮಾಡ್ತೀನಿ ಅನ್ನೋ ಥರ ಎಲ್ಲದಕ್ಕೂ ರೆಡಿ ಇದ್ದರೆ ಮಾತ್ರನೇ ಬರೋದಕ್ಕೆ ರೆಡಿಯಾಗಿ. ಇಲ್ಲ ಅಂತ ಹೇಳಿದ್ರೆ it will be very difficult. ಎಲ್ಲರಿಗೂ I T ಜಾಬೇ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ.
हाँ खाएगा ये। मेरा भी शूट कर दे।
All the best.
ನಂಗೆ ಹಾಗೆ ಹಾಗೆ ಕಿಚ್ಚಿ.
All the best. Okay.
ठीक है, ठीक है, bye, see you, bye
हम्म, चलो चलो चलो। Good day.
bye bye.
Atul ಮತ್ತು ಸಿ ಯು ಇನ್ನೇನು ಆಫೀಸ್ ಮತ್ತು ಸ್ಕೂಲ್ಗೆ ಹೊರಟ ತಕ್ಷಣ ನಾನು ಜಾಸ್ತಿ ಟೈಮ್ ವೇಸ್ಟ್ ಮಾಡಲಿಲ್ಲ. ಜನರಲಾಗಿ ಸ್ವಲ್ಪ ಮೊಬೈಲ್ ಹಿಡ್ಕೊಂಡು ಹಂಗೆ ಕೂತ್ಕೊಳ್ತಿದ್ದೆ, ಏನು ಪ್ರಾಜೆಕ್ಟ್ ಇಲ್ದಿರೋವಾಗ. ಬಟ್ ಇವಾಗ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಬೇಗ ಬೇಗ ಪಾತ್ರೆ ತೊಳೆಯೋಕ್ಕೆ ಶುರು ಮಾಡಿಕೊಂಡೆ. ಆ್ಯಂಡ್ ಮನೆ ಕೂಡ ಅಷ್ಟೇ ಎಲ್ಲ ಕ್ಲೀನ್ ಮಾಡಿಕೊಂಡು ಬೇಗ ಬೇಗ ರೆಡಿಯಾಗಿ ಹೋಗೋಣ ಅಂತ ಹೇಳ್ಬಿಟ್ಟು. ಹಾಗೆ ತುಂಬ ಜನ ಕೇಳ್ತೀರಾ ಹೋಮ್ ಟೂರ್ ಮಾಡಿ ಅಂತ ಹೇಳ್ಬಿಟ್ಟು. ಏನಿಲ್ಲ, ಟೂ ಬಿ ಎಚ್ ಕೆ ನೋಡ್ಬೋದು, ನೀವೇನು ನೋಡ್ತಿದ್ದೀರಾ ಇಷ್ಟೇ ಮನೆ. ತುಂಬ ಚಿಕ್ಕದಾಗೂ ಏನಿಲ್ಲ, ತುಂಬ ದೊಡ್ಡದಾಗಿ ಯಾರ ಮನೆ ಥರನೂ ಇದೆ ಅಂತ ಏನಿಲ್ಲ. ನಮ್ಮ ಮೂರು ಜನಕ್ಕೆ ನಿಜವಾಗ್ಲೂ ಮೋರ್ ದೆನ್ ಇನಫ್, ತುಂಬ ಸಫಿಷಿಯೆಂಟ್ ಆಗಿದೆ. ತುಂಬ ಚಿಕ್ಕದಾಗಂತೂ ಖಂಡಿತ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಕಂಪ್ಯಾರಿಟಿವ್ಲಿ ಬೆಂಗಳೂರಲ್ಲೆಲ್ಲ ಇಷ್ಟು ದೊಡ್ಡ ಮನೆ ಅಂತೂ ಸಿಗಬೇಕು ಅಂದರೆ ಸಿಕ್ಕಾಪಟ್ಟೆ ಕಷ್ಟ. ಬಟ್ ಅಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲಿನ ಮನೆಗಳು ಪರವಾಗಿಲ್ಲ. ಇನ್ನು ಈವನ್ ಇಲ್ಲಿಗೆ ಕಂಪೇರ್ ಮಾಡಿದ್ರೂ ಅಷ್ಟೇ ತುಂಬ ಜನ ಹೇಳ್ತಾರೆ ನಿಮಗೆ ನಿಮ್ಮದು ಫ್ಲ್ಯಾಟ್ ಸ್ವಲ್ಪ ದೊಡ್ಡದಾಗೇ ಇದೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ. ಆ್ಯಂಡ್ ಎಸ್, ಇಲ್ಲಿ ಜಾಸ್ತಿ ವ್ಯಾಕ್ಯೂಮೇ ಮಾಡೋದು. ಲಕ್ಕಿಲಿ ನಮಗೆ ಹಾಲಲ್ಲಿ ಮಾತ್ರ ಫ್ಲೋರ್ ಇದೆ ನೋಡ್ಬೋದು, ಟೈಲ್ಸು ಟೈಲ್ಸ್ದು ಫ್ಲೋರ್ ಇದೆ. ಇಲ್ಲ ಅಂತ ಹೇಳಿದ್ರೆ ಜಾಸ್ತಿ ಕಾರ್ಪೆಟೇ ಇರುತ್ತೆ. ಕಾರ್ಪೆಟ್ is ತುಂಬ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ.
ಓಕೆ, ಇವಾಗ ನಾನು ಆಲ್ಮೋಸ್ಟ್ ರೆಡಿ ಆಗಿದ್ದೀನಿ ಆಫೀಸ್ಗೆ. ಏನು ಅಂದರೆ ಇವಾಗ ಒಂದು ಸ್ವಲ್ಪ ಕೂದಲು ಆಲ್ರೆಡಿ ಸ್ಟ್ರೇಟೇ ಇದೆ, ಒಂದು ಸ್ವಲ್ಪ ನೀಟಾಗಿ ಒಂದು ಸಲ ಸ್ಟ್ರೇಟ್ ಮಾಡ್ಕೊಂಡು ಹೋಗೋಣ ಅಂತ. ಆನೇ ಆಗಲಿಲ್ಲ ಇದು. ಓಕೆ, ಇದು ಫಿಲಿಪ್ಸ್ದು ಇಂಡಿಯಾಯಿಂದನೇ ತೊಗೊಂಡು ಬಂದಿರೋದು. ಸ್ವಲ್ಪ ಹಂಗೆ ನೀಟಾಗಿ ಕುತ್ಕೊಳ್ಳುತ್ತೆ ಅಂತ. ಆ್ಯಂಡ್ ಎಸ್, ಹಾಗೆ ಲಾಸ್ಟ್ ವೀಕ್ ಅನಿಸುತ್ತೆ, ಲಾಸ್ಟ್ ವೀಕ್ ಹಾಂ ಕರೆಕ್ಟು, ಕಲರ್ ಮಾಡಾದಮೇಲೆ ಹೇರ್ ಕಟ್ ಮಾಡಿಕೊಂಡೆ ನೋಡ್ಬೋದು ಈ ಥರ. ಏನಕ್ಕೆ ಅಂದರೆ ಸ್ವಲ್ಪ ಒಂದು ಮೇಂಟೈನ್ ಮಾಡೋದು ಕಷ್ಟ, ಇನ್ನೊಂದು ಸ್ವಲ್ಪ ಈ ಥರ ಅಫಿಷಿಯಲ್ ಡ್ರೆಸ್ಸಸ್ ಮೇಲೆಲ್ಲ ಅಷ್ಟು ಉದ್ದ ಕೂದಲು ಚೆನ್ನಾಗಿ ಕಾಣಲ್ಲ ಅಂತ. ಆ್ಯಂಡ್ ಮತ್ತು ಇನ್ನೇನು ವಿಂಟರ್ ಕೂಡ ಶುರು ಆಗ್ತಿದೆ. ಸೊ ವಿಂಟರ್ ಶುರು ಆಯಿತು ಅಂತ ಹೇಳಿದ್ರೆ ಕೂದಲು ಬೇರೆ ಒಣಗೋದಿಲ್ಲ ಬೇಗ. ಆ್ಯಂಡ್ ನನಗೊಂದು ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ಒಂದು ಲೆಂತ್ ಆದಮೇಲೆ ಕತ್ತು ನೋವು ಬರೋಕ್ಕೆ ಶುರು ಆಗುತ್ತೆ. ಎಷ್ಟೊಂದು ಜನಕ್ಕೆ ಅದು ಕತ್ತು ನೋವು ಇರುತ್ತೆ, ಅದನ್ನ ಇಗ್ನೋರ್ ಮಾಡ್ತೀರಾ. ಸ್ಪೆಷಲಿ ಕೂದಲು ದಪ್ಪ ಇದ್ದು ಹೆವಿ ಉದ್ದ ಏನಾದ್ರು ಇತ್ತಂದರೆ ಕತ್ತು ನೋವು ಬರ್ತಿದ್ರೆ ಕೂದಲ ಕಟ್ ಮಾಡಿ. ಕೂದಲು ಕಟ್ ಮಾಡೋದು it's really good for your mental health and physical health. ಆ ಪಾಯಿಂಟ್ ಹೇಳಬೇಕಿತ್ತು, ಅದಕ್ಕೆ ಇಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡಿದೆ. ಆ್ಯಂಡ್ ಎಸ್, ನಾನೇನು ಹೀಟ್ ಪ್ರೊಟೆಕ್ಟರ್ ಅದು ಇದು ಏನೂ ಹಾಕಿಲ್ಲ, ಇದೇ ಆ್ಯಕ್ಚುಲಿ ಅವಶ್ಯಕತೆ ಇಲ್ಲ, ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸಿ ನೋಡಿ, ಇದೊಂಚೂರು ಕೂತ್ಕೊಳ್ಳುತ್ತಲ್ಲ ಅಷ್ಟೇ.
ಪೋನಿ ಹಾಕ್ಕೊಂಡು ಹೋಗ್ಬೋದು, ಬಟ್ ಏನಂದ್ರೆ ನನಗೆ ಸ್ವಲ್ಪ ಜಾಸ್ತಿ ಬೇಬಿ ಹೇರ್ಸ್ ಇದೆ ಆಯಿತಾ, ಇದೆಲ್ಲ ಹಿಂಗೆ ಹಿಂಗೆ ಕುತ್ಕೊಂಡ್ಬಿಡುತ್ತೆ. ಅದಕ್ಕೆ let's keep open hairs ಅಂತ ಸ್ವಲ್ಪ ಒಂಚೂರು ಹಿಂಗೆ ಮಾಡಿಕೊಂಡು ಹಿಂದೆಗಡೆ ಒಂಚೂರು ಬಾಚ್ಕೊಂಡು ಎರಡು ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ಆಗೋಯ್ತು ಅಷ್ಟೇ, ಟಡಾ, ಅಷ್ಟೇ ಆಗೋಯ್ತು ಆಯಿತಾ. ಇವಾಗ ನಾವು the final thing is, ಇವತ್ತು ಫಸ್ಟ್ ಡೇ ಟು ಆಫೀಸ್ ಆಗಿರೋದ್ರಿಂದ ಒಂದು ಇನ್ನೊಂದು ಇವತ್ತು ಟೌನ್ ಹಾಲ್ ಕೂಡ ಇದೆ. ಟೌನ್ ಹಾಲ್ ಅಂತ ಹೇಳಿದ್ರೆ ಎವ್ರಿ ಕ್ವಾರ್ಟರು ಅಥವಾ ಹೀಗೆ yearly once different different town halls ಇರುತ್ತೆ. ಆವಾಗ ಇಷ್ಟು ದಿನದಲ್ಲಿ ಆಗಿರುವಂಥ ಅಚೀವ್ಮೆಂಟ್ಸು ಮತ್ತು ಅದು ಇದ್ರ ಬಗ್ಗೆ, ಆಮೇಲೆ ಫ್ಯೂಚರ್ ಅಸೈನ್ಮೆಂಟ್ಸ್ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡ್ತಾರೆ. ಎಲ್ಲರೂ ಒಂದು ಒಟ್ಟಿಗೆ ಏನು ಕನೆಕ್ಟ್ ಆಗುವಂಥ ಪ್ಲೇಸ್ ಅದು. ಸೊ ಇವತ್ತು ಅದು ಕೂಡ ಇದೆ ಅಂತೆ. ಹಾಗಾಗಿ ನನ್ನನ್ನು ಇಂಟ್ರಡ್ಯೂಸ್ ಕೂಡ ಮಾಡಿಸ್ತೀನಿ, ಸ್ವಲ್ಪ ಮಧ್ಯಾಹ್ನನೇ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಇವತ್ತು this is how I'm getting ready to my office. See, I'll show you. Black trouser ಮೇಲೆ ಬ್ಲ್ಯಾಕ್ ಟಾಪ್ ಆ್ಯಂಡ್ ಇದು ಬ್ಲೇಸರ್. ಹೇಗೆ ಕಾಣಿಸ್ತದೆ? ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿ ಕಾಣಿಸಿದ್ರೆ ಒಂದು ಕಾನ್ಫಿಡೆನ್ಸ್ ಇರುತ್ತೆ ಅಷ್ಟೇ ಅಷ್ಟೇ. ಸಿಂಪಲ್ ಮೇಕಪ್, ಏನು ಮೇಕಪ್ ಏನೂ ಇಲ್ಲ, just moisturiser, sunscreen and just ಒಂಚೂರು ಇದು ಹಾಕ್ಕೊಂಡಿದ್ದೀನಿ, ಕಾಂಪ್ಯಾಕ್ಟ್ ಆ್ಯಂಡ್ ಲಿಪ್ಸ್ಟಿಕ್ ಅಷ್ಟೇ. ಬನ್ನಿ ಇವಾಗ ತುಂಬ ಲೇಟ್ ಆಗ್ತಿದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ತುಂಬ ಏನಿಲ್ಲ, ಎರಡೂವರೆಗೆ ಬರೋಕ್ಕೆ ಹೇಳಿದ್ರು. ಒಂದೂವರೆಗೆ ನಾನು ಮನೆ ಬಿಟ್ರು ಆರಾಮಾಗಿ ಎರಡೂವರೆಗೆ ಹೋಗಿ ರೀಚ್ ಆಗ್ತೀನಿ. ಇವಾಗ ಒಂದು ಕಾಲ್ಗಿಂತ ಆಗ್ತಾಯಿದೆ ಸರೌಂಡಿಂಗ್, ಇನ್ನು ಫಿಫ್ಟೀನ್ ಮಿನಿಟ್ಸ್ ಇದೆ. ಹದಿನೈದು ನಿಮಿಷದಲ್ಲಿ ಬ್ಯಾಗಿಗೆಲ್ಲ ತಗೊಂಡು ಹೋಗೋಣ.
ಸೊ ಇಲ್ಲಿ ಬ್ಯಾಗ್ನ ರೆಡಿ ಮಾಡ್ಕೊಳ್ತಾ ಇದ್ದೆ. ನೋಡ್ಬೋದು ನಾನು ಜಿಮ್ ಬ್ಯಾಗಿಂದ ಸಾಮಾನೆಲ್ಲ ತೆಗೀತಾ ಇದ್ದೆ. ಇಲ್ಲಿ ಮನೇಲಿದ್ದಾಗ ಜಿಮ್ ಬಿಟ್ಟರೆ ಬೇರೆ ಎಲ್ಲೂ ಹೋಗ್ತಾ ಇರಲಿಲ್ಲ ಹೊರಗಡೆ, ಹಾಗಾಗಿ ಎಲ್ಲ ಆಲ್ಮೋಸ್ಟ್ ಇದರಲ್ಲೇ ಇತ್ತು. ಅಂದರೆ ಈ ಟ್ರಾವೆಲ್ ಕಾರ್ಡು ಅದು ಇದು ಅಂತ, ನೀರು ಬಾಟ್ಲು ಆ್ಯಂಡ್ ಛತ್ರಿ ಕೂಡ ಎಲ್ಲ ಇದರಲ್ಲೇ ಇಟ್ಕೊಂಡಿದ್ದೆ. ಮಳೆ ಬರುತ್ತಾ ಇಲ್ವಾ ಅಂತ ಕೂಡ ಯೋಚನೆ ಮಾಡ್ತಾಯಿದ್ದೆ. ಏನಕ್ಕೆ ಅಂದರೆ ವಾಪಸ್ ಬರ್ತಾ ಎರಡು ಬೇರೆ ಬ್ಯಾಗ್ ಬೇರೆ ಆಗಿಬಿಡುತ್ತೆ, ಲ್ಯಾಪ್ಟಾಪೆಲ್ಲ ಇಸ್ಕೊಂಬರ್ಬೇಕು ಆ್ಯಂಡ್ ಹೆವಿ ಆಗುತ್ತೆ ಅಂತ. ಆ್ಯಂಡ್ ಎಸ್ ಅಫ್ಕೋರ್ಸ್ ಹೋಗಿರೋ ಜಾಗಕ್ಕೆ ಮತ್ತೆ ಹೋಗ್ತಾಯಿದ್ರು I was bit nervous and ಸ್ವಲ್ಪ ಟೆನ್ಷನ್ ಕೂಡ ಇತ್ತು, ಹೆಂಗಪ್ಪ ಇರುತ್ತೆ ಅಂತ. ದೋ ನಾನು ಮಾಡಿರೋ ಕೆಲಸನೇ <laughs> ಮತ್ತೆ ಮಾಡೋಕ್ಕೆ ಹೋಗ್ತಾ ಇರೋದು. And same office, same place almost, but ಸ್ವಲ್ಪ ಟೀಮ್ ಮತ್ತು ಕೆಲವೊಂದಿಷ್ಟು ಜನ ಚೇಂಜ್ ಅನ್ನೋದು ಬಿಟ್ಟರೆ ಮಿಕ್ಕಿದೆಲ್ಲನೂ ಸೇಮ್ ಇದ್ದರೂ ಕೂಡ ತುಂಬ ಸ್ವಲ್ಪ ಟೆನ್ಷನ್, ನರ್ವಸ್ ಆ್ಯಂಡ್ ಎಲ್ಲ ಇತ್ತು. ಫಸ್ಟ್ ಡೇ ನಾನು ಯಾವ ಥರ ಫೀಲ್ ಮಾಡ್ಕೊಂಡಿದ್ನೋ ಅದೇ ಥರ it is just like a first day to office ಅನ್ನೋ ಥರನೇ ಇತ್ತು. ಆ್ಯಂಡ್ I still remember ನಾನು ಫಸ್ಟ್ ಡೇ ಈ ಥರ ಆಫೀಸ್ಗೆ ಹೋಗ್ಬೇಕಾದ್ರೆ ವ್ಲಾಗ್ ಮಾಡಿದ್ದೆ ಅವತ್ತು ಕೂಡ. ಆ್ಯಂಡ್ ಅದೇ ನೆನ್ಪು ಮಾಡ್ಕೊಳ್ತಾ ಇದ್ದೆ. ಆ್ಯಂಡ್ ಅದು ಬಿಟ್ಟರೆ ಇಲ್ಲಿ ನೋಡ್ಬೋದು ಮಧ್ಯಾಹ್ನ ಹೊತ್ತು ಸ್ಟೇಷನ್ ಯಾವ ಥರ ಖಾಲಿ ಖಾಲಿ ಇದೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಖಾಲಿ ಇದೆ. ಬೆಳಗ್ಗೆ ಮತ್ತು ಸಾಯಂಕಾಲ ತುಂಬ ಕ್ರೌಡ್ ಇರುತ್ತೆ.
ವೀಕೆಂಡಲ್ಲಿ ಮತ್ತು ಈ ಥರ ಮಧ್ಯಾಹ್ನದ ಹೊತ್ತು ಈ ಥರ ಫುಲ್ ಖಾಲಿ ಇರುತ್ತೆ. ಆ್ಯಂಡ್ ಅದರಲ್ಲೂ ಮಧ್ಯದಲ್ಲಿ ಮಧ್ಯಾಹ್ನ ಹೊತ್ತಲ್ಲಿ ಮಧ್ಯ ಮಧ್ಯದಲ್ಲಿ ಇವಾಗ ಇಂಟರ್ಸಿಟೀಸ್ ಅಂತೀವಲ್ಲ, ಬೇರೆ ಬೇರೆ ಸಿಟಿಗಳಿಂದ ಬರುವಂಥ ಟ್ರೈನುಗಳು ಬಂದು ಇಳಿದು ಹೋಗ್ತಿದ್ರೆ, ಅಂದರೆ ಜನ ಇಳ್ಕೊಂಡು ಹೋಗ್ತಿದ್ರೆ ಅದರಿಂದ ಸ್ಪೆಷಲಿ ಫುಲ್ ಫ್ಯಾಮ್ಲೀಸ್, ಮಕ್ಕಳು ಮತ್ತು ಅಪ್ಪ ಅಮ್ಮ ಎಲ್ಲ ಹೋಗ್ತಾಯಿದ್ರೆ ಬ್ಯಾಗುಗಳನ್ನೆಲ್ಲ ಎತ್ಕೊಂಡು ದೊಡ್ಡ ದೊಡ್ಡ ಈ ಊರಿಗೆ ಹೋಗ್ಬೇಕಾದ್ರೆ ಲಗೇಜ್ಗಳೆಲ್ಲ ಎತ್ಕೊಂಡು ಹೋಗೋದು ನೋಡ್ತಿದ್ರೆ ನನಗಂತೂ ಎಷ್ಟು ಬೇಜಾರಾಗ್ತಾಯಿತ್ತು ಅಂತ ಹೇಳಿದ್ರೆ, ನಂಗೆ ನಿಜವಾಗ್ಲೂ ಯಾವಾಗ ಇಂಡಿಯಾಗೆ ಹೋಗಿ ಬರ್ತೀನೋ ಅನ್ನೋ ಥರ. ಫ್ಯಾಮ್ಲಿನ ಮಿಸ್ ಮಾಡ್ಕೊಳ್ಳೋದಿದೆಯಲ್ಲ, ತುಂಬಾ ವರ್ಸ್ಟ್ ಥಿಂಗ್ ಅಂತ ಹೇಳ್ತೀನಿ. ಏನಕ್ಕೆ ಅಂದರೆ ನಮ್ಗೆ ಯಾವಾಗ ಬೇಕು ಆವಾಗ ಹೋಗಿ ಬರೋದು ಮಾಡೋಕ್ಕಾಗಲ್ಲ. ಅದೇ ಇಂಡಿಯಾದಲ್ಲಾದರೆ ನಾವು ಯಾವಾಗ ಬೇಕಂದರೆ ಹೋಗಿ, ಈವನ್ ವೀಕೆಂಡ್ಸು ಅಷ್ಟೇ, ಜಸ್ಟ್ ಒಂದಿನ ಎಕ್ಸ್ಟ್ರಾ ರಜಾ ತೊಗೊಂಡ್ರೆ ಊರ ಕಡೆಗೆಲ್ಲ ಹೋಗಿ ಬಂದುಬಿಡ್ಬೋದು. ಬಟ್ ಇಲ್ಲಿ ಆ ಥರ ಆಗೋದಿಲ್ಲ, ಸುಮಾರು ಪ್ರಾಸೆಸ್ಸನ್ನು ಫಾಲೋ ಮಾಡಿ ಹೋಗಿ ಬರಬೇಕಾಗತ್ತೆ. ಆ್ಯಂಡ್ ನಾವು ಆನ್ಸೈಟಲ್ಲಿರೋದ್ರಿಂದ, ಅಂದರೆ ಡೆಪ್ಯುಟೇಷನಲ್ಲಿರೋದ್ರಿಂದ ಸುಮಾರು ಪ್ರೊಸೆಸ್ ಇರುತ್ತೆ.
ಓಕೆ, ಮನೆಗೆ ಹೋಗ್ತಾ ಇದ್ದೀನಿ. ನೋಡ್ಬೋದು, ಎರಡೆರಡು ಬ್ಯಾಗು, ಒಂದು ಲ್ಯಾಪ್ಟಾಪ್ ಬ್ಯಾಗು ಆ್ಯಂಡ್ ಬ್ಯಾಗು ಸಖತ್ ಭಾರ ಆಗ್ತದೆ. ಆ್ಯಂಡ್ ಯಾ, ತುಂಬ ಲೇಟ್ ಆಗಿಬಿಡ್ತು. ಇವಾಗ ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ಆಗ್ತದೆ. ಬೇಗ ಬೇಗ ಮನೆಗೆ ಹೋಗೋಣ. ಮನೆಗೆ ಹೋಗ್ಬಿಟ್ಟು ಅಡುಗೆನೂ ಏನು ಅಷ್ಟು ಮಾಡಿಲ್ಲ, ಬಟ್ ಯಾ ಮ್ಯಾನೇಜಬಲ್. ಸಿಯೋನ ನೋಡಬೇಕು. ಅರ್ಧ ದಿನನೇ ಬಂದಿದ್ದು, ಬಟ್ ಯಾಕೋ ತುಂಬ ದಿನ ಆದಮೇಲೆ ಬಂದಿದ್ದರಿಂದ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತದೆ. Let's go. ನಾವು ಆಯಿತು ನೋಡಿ, ಅಯ್ಯೋ
ಬಂದಿದ್ರೆ ಸಿಕ್ಬಿಟ್ಟ ಇರೋದು, ಜಸ್ಟ್ ಮಿಸ್ ಆಯ್ತು.
ಇನ್ನೂ ಹನ್ನೆರಡು ನಿಮಿಷ ಇದೆ ನನ್ನ ಬಸ್ಸಿಗೆ. ಚಳಿ ಶುರು ಆಗ್ಬಿಟ್ಟಿದೆ ಇವಾಗ. ಇನ್ನೇನು ಚಳಿಗಾಲ ಶುರು ಆಗುತ್ತೆ. ಚಳಿಗಾಲ ಶುರು ಆಯಿತು ಅಂದರೆ ಹಿಂಸೆ, ಸಖತ್ ಹಿಂಸೆ. ಬೇಸಿಗೆ ಒಂಥರ ಆದರೆ ಚಳಿಗಾಲ ಒಂಥರ ಹಿಂಸೆ ಇಲ್ಲಿ. ಆ್ಯಕ್ಚುಲಿ ಬೇಸಿಗೆ ಹೆಂಗಾದರೂ ಒಂದು ಸ್ವಲ್ಪ ಮ್ಯಾನೇಜ್ ಆಗಿಬಿಡುತ್ತೆ, ಬಟ್ ಚಳಿಗಾಲ ಇದೆಲ್ಲ ಶುರು ಶುರುನಲ್ಲಿ ಸಖತ್ ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ. ಇವಾಗಿನ್ನ ವೇಟ್ ಮಾಡಬೇಕು. ಅದಕ್ಕೆ ಅಲ್ಲಿ ಆ್ಯಕ್ಚುಲಿ ಹಿಂದೆಗಡೆ ನೋಡಿ ಅಲ್ಲಿದೆ ಬಸ್ ಸ್ಟಾಪು. ಬಟ್ ಇಲ್ಲಿ ಏನಕ್ಕೆ ಬಂದು ನಿಂತ್ಕೊಂಡಿದ್ದೀನಿ ಅಂದರೆ ಚಳಿಗೆ. ಆ್ಯಂಡ್ ನಾನು ಬ್ಲೇಸರ್ ಹಾಕ್ಕೊಂಡಿದ್ದೀನಿ ಪುಣ್ಯಕ್ಕೆ, ಆದರೂ ಸಖತ್ ಚಳಿ ಆಗ್ತದೆ. ಸಿ ಯು ಮತ್ತು ಅತ್ತಲಿಬ್ಬರು ಆಲ್ರೆಡಿ ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗಿ ಸಿ ಯು ಒಂದು ಹೋಮ್ವರ್ಕ್ ಮಾಡಿ ಪಾರ್ಕ್ ಹೋಗಿ ಆಟ ಆಡ್ಕೊಂಡು ಎಲ್ಲ ಬಂದಿದ್ದಾರೆ. ನಾನು ಇನ್ನೂ ಇಲ್ಲೇ ಇದ್ದೀನಿ. ಎಷ್ಟು ಎಂಟು ಗಂಟೆ ಆಯ್ತು ಇವಾಗ. ಸೊ ಇಲ್ಲೇ ನನಗೆ ಹತ್ರ ಥರನೇ ಹತ್ರನೇ ಇತ್ತಂದರೆ ನನಗೆ ನನ್ನ ಟ್ರಾವೆಲ್ ಟೈಮ್ ಸೇವ್ ಆಗಿರೋದು. ಬಟ್ ಯಾ, ಏನೋ ಒಂದು ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ, ಸಿಕ್ಕಿದ್ದು ಒಟ್ಟಿನಲ್ಲಿ ಮಾಡಬೇಕಿಲ್ಲ, ಸಿಗೋದೇ ಕಷ್ಟ. ಸೊ ಸಿಕ್ಕಿದ್ದು ಮಾಡಬೇಕಷ್ಟೆ. ಸಿಕ್ಕಿದ್ದು ಮಾಡೋಕೆ ಅನ್ನೋಕ್ಕೇನು ಅಟ್ಲೀಸ್ಟ್ ಬೇರೆ ಏನು ಆಡ್ ಜಾಬ್ ಮಾಡೋಕ್ಕಾಗ್ದಿರಾ ಮಾಡ್ದಿರಾ ಐ ಟಿನಲ್ಲೇ ಇದೀನಲ್ಲ, ಅದು ಗ್ರೇಟ್ ಅಷ್ಟೇ.
ಈಗಷ್ಟೇ ಬಂದು ರೀಚ್ ಆದೆ. ಕತ್ಲು ನೋಡಿ ಹೆಂಗಿದೆ ಇವಾಗ. ಆ್ಯಕ್ಚುಲಿ ಸಮ್ಮರಲ್ಲಿ ಒಂಬತ್ತು ಗಂಟೆ ಆದರೂ ಕತ್ಲಾಗಲ್ಲ, ಇವಾಗ ಫುಲ್ ಕತ್ಲಾಗ್ಬಿಟ್ಟಿದೆ. ಆ್ಯಂಡ್ ಸಿ you ಮತ್ತು ಅತುಲ್ ಅಲ್ಲಿ ಬರ್ತಾ ಇದ್ದಾರೆ, ತೋರಿಸ್ತೀನಿ ನಿಮಗೆ. ನೋಡಿ ಸಿ you ಮತ್ತು ಅತುಲ್ ಅಲ್ಲಿ ಬರ್ತಾ ಇದ್ದಾರೆ. ನಾನೇ ಬರಕ್ಕೆ ಹೇಳಿದೆ, ಎರಡೆರಡು ಬ್ಯಾಗ್ ಇದೆ ಬಾ ಅಂತ, ಅದಕ್ಕೆ ಬರ್ತಾ ಇದ್ದಾರೆ. ಈಗ ಬಂತು ನನ್ನ ಚಿನಿಮಾ. ಆರಾಮ್ ಆರಾಮ್ sir. It's okay, it's okay, it's okay, it's okay, it's okay.
And it's
<laughs> You missed me? Hmm it's okay, it's okay. ಅಯ್ಯೋ ಶಾಕು, ಎಷ್ಟು ಕಿಚ್ಚಿ ಕೊಡ್ತೀರಿ? ಅಯ್ಯೋ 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 ಅಯ್ಯೋ.
इधर इधर
ಈ ಕಡೆ ಇತ್ತಗೋ ಇತ್ತಗೋ ಇತ್ತಗೋ.
इतना हैवी है क्या?
ಹಾ, no, it's fine, it's fine. ಏನು ಹೆಲ್ಪ್ ಬೇಡ, it's okay ಮಾ. ಏ ಅದ್ರಲ್ಲೂ ಪಾಪ ಚಿ ಚಿ ಜಾಮೂನ್ ಉಸ್ಮೆ ಜಾಮೂನ್ ಜಾಮೂನೆ ಫುಡ್ ಇದೆ ಅದರಲ್ಲಿ. ಆ್ಯಕ್ಚುಲಿ ಎಲ್ಲಿಂದ ಬಂತು ಏನು ಬಂತು ಅಂತ ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ ನಿಮಗೆ. ಹೌದಾ?
Can I please have your jacket?
It's fine, jacket ಬೇಡ, ಬಮ್ಮ ಬಾ ಬಾ ಬಾ.
चलो आज चलते।
ಹಾ ಹಾ.